ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ಲೈವ್ಗೆ ನಿಮಗೆ ಸ್ವಾಗತ. ನಾನು Gaurish Akki. ನಾನು ಈಗ ಆಲ್ಮಾ ಮೀಡಿಯಾ ಸ್ಕೂಲಲ್ಲಿದ್ದೀನಿ. ಆಲ್ಮಾ ಮೀಡಿಯಾ ಸ್ಕೂಲ್ನ ಅಡ್ಮಿಷನ್ ಶುರು ಆಗಿರೋದ್ರಿಂದ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಗೆ ಹೇಳೋಣ ಅಂತ ಹೇಳಿ ಈ ಒಂದು ಲೈವ್ ಬಂದಿದ್ದೀನಿ. ನಿಮಗೆಲ್ಲ ಸ್ಪಷ್ಟವಾಗಿ ಕೇಳ್ತಾ ಇದೆ ಅಂತ ಅನ್ಕೋತೀನಿ. ನನ್ನಿಂದ ನೀವು ನಮ್ಮ ಸ್ಮಾರ್ಟ್ ಬೋರ್ಡಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ ನೀವು ನೋಡ್ಬೋದು. ನಮ್ಮದು ಪ್ರಿಂಟ್, ಟೆಲಿವಿಷನ್, ರೇಡಿಯೋ ಮತ್ತು ಡಿಜಿಟಲ್ ಮೀಡಿಯಾದ ಇಂಟಿಗ್ರೇಟೆಡ್ ಕೋರ್ಸ್. ಅಂದ್ರೆ ಈ ಕೋರ್ಸ್ ಮಾಡಿದ್ರೆ ನೀವು ನ್ಯೂಸ್ ಚಾನಲ್ ಅಲ್ಲಿ, ನ್ಯೂಸ್ ಪೇಪರ್ ಅಲ್ಲಿ, ರೇಡಿಯೋದಲ್ಲಿ ಮತ್ತು ಡಿಜಿಟಲ್ ಮೀಡಿಯಾದಲ್ಲಿ ಕೆಲಸ ಮಾಡಬಹುದು. ಏನೆಲ್ಲ ಕೆಲಸ ಮಾಡ್ಬೋದು? ನೀವು ರಿಪೋರ್ಟರ್ ಆಗ್ಬೋದು, ಕಾಪಿ ರೈಟರ್ ಆಗ್ಬೋದು, ನೀವು ವಾಯ್ಸ್ ಆರ್ಟಿಸ್ಟ್ ಆಗ್ಬೋದು, ನೀವು NewsAnchor ಆಗ್ಬೋದು, ನೀವು RJ ಆಗ್ಬೋದು, ಅಂದ್ರೆ ರೇಡಿಯೋ ಜಾಕಿ ಆಗ್ಬೋದು, ನೀವು ವಿಡಿಯೋ ಜಾಕಿ ಆಗ್ಬೋದು, ನೀವು ಡಿಜಿಟಲ್ ಇನ್ಫ್ಲೂಯೆನ್ಸರ್ ಆಗ್ಬೋದು. ಅಂದ್ರೆ ನಿಮ್ಮದೇ ಯೂಟ್ಯೂಬ್ ಚಾನಲ್, ನಿಮ್ಮದೇ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳನ್ನ, ನಿಮ್ಮದೇ ಇನ್ಸ್ಟಾಗ್ರಾಮ್, ಅದನ್ನೆಲ್ಲವನ್ನು ಕೂಡ ನೀವು ಮಾಡಿಕೊಂಡು ನೀವು ಒಂದು ಕೆಲಸ ಮಾಡ್ಬೋದು ಬೇರೆ ಸಂಸ್ಥೆಗಳಲ್ಲಿ, ಇಲ್ಲ ನೀವೇ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಕೆಲಸ ಮಾಡ್ಬೋದು. ಸೊ ಇದು ಪ್ರಾಕ್ಟಿಕಲ್ ಜರ್ನಲಿಸಮ್ ನಮ್ಮದು. 70% ಪ್ರಾಕ್ಟಿಕಲ್, 30% ಥಿಯರಿ ಆ ಒಂದು ಕಾನ್ಸೆಪ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಅಂದ್ರೆ ನೀವು ನೋಡಿ ಕಲಿ ಅಥವಾ ನೀವು ಕೇಳಿ ಕಲಿ ಅನ್ನೋದಕ್ಕಿಂತ ಮಾಡಿ ಕಲಿ ಅನ್ನೋದೇ ಜಾಸ್ತಿ ನಾವು ಫೋಕಸ್ ಮಾಡ್ತೀವಿ. ಸೊ ಹೀಗಾಗಿ ಇವತ್ತಿನ ಲೈವ್ ಬಂದಿದ್ದೀನಿ. ಅಕ್ಟೋಬರ್ ತಿಂಗಳಲ್ಲಿ ಅಡ್ಮಿಷನ್ ಶುರು ಆಗ್ತಾ ಇದೆ. ಮತ್ತೊಂದು ಖುಷಿ ವಿಚಾರ ಅಂತಂದ್ರೆ ಈ ಒಂದು ಬ್ಯಾಚ್ಗೆ ನಾವು ಆಲ್ಮೋಸ್ಟ್ ಒಂದು 40%, 30 to 40% ಫೀಸ್ನ ರೆಡ್ಯೂಸ್ ಮಾಡಿದೀವಿ. ಇನ್ನೂ ಒಂದಷ್ಟು ಜನ, ಜಾಸ್ತಿ ಜನ ಬರಲಿ ಅನ್ನೋ ಉದ್ದೇಶದಿಂದ. ಸೊ ಹೀಗಾಗಿ ನಾನು ಕೇಳ್ಕೊಳ್ಳೋದೇನೆಂದ್ರೆ ಜಾಸ್ತಿ ಜನರಿಗೆ ಇದನ್ನ ಸ್ನೇಹಿತರಿಗೆ ರೀಚ್ ಮಾಡಿ ತಲುಪಿಸಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಹಾಗಾದ್ರೆ ನಮ್ಮ ಸ್ಕೂಲ್, ನಮ್ಮ ಕ್ಲಾಸ್ ರೂಮ್ ನೋಡಿದ್ವಿ, ನಮ್ಮ ಸ್ಟುಡಿಯೋನು ಕೂಡ ನೋಡೋಣ. ಬನ್ನಿ. Alma Media School ಒಂದ್ ಕಡೆ ಆದ್ರೆ Gaurish Akki Studio ಕೂಡ ಜೊತೆಲೇ ಇರುವಂತದ್ದು. ಬನ್ನಿ ನಮ್ಮ ಸ್ಟುಡಿಯೋ ನೋಡೋಣ. ಸೊ ಇದು ನಮ್ಮ ಆಲ್ಮಾ ಮೀಡಿಯಾ ಸ್ಕೂಲ್ನ ಸ್ಟುಡಿಯೋ, ಅಂದ್ರೆ ವಿದ್ಯಾರ್ಥಿಗಳಿಗೋಸ್ಕರನೇ ಮಾಡಿರುವಂತಹ ಸ್ಟುಡಿಯೋ ಇದು. ಇಲ್ಲಿ ನ್ಯೂಸ್ ಆಂಕರಿಂಗ್ ವಿಶೇಷವಾಗಿ ವಿದ್ಯಾರ್ಥಿಗಳು ಕಲಿಯುವಂಥದ್ದು ಮತ್ತು ಇಲ್ಲಿ ಅವರು 1 to 1 ಇಂಟರ್ವ್ಯೂಗಳನ್ನ ಮಾಡುವಂಥದ್ದು, ಅದೆಲ್ಲವನ್ನು ಕೂಡ ಮಾಡಿದೀವಿ. ನೀವು ನೋಡ್ತಾ ಇರ್ಬೋದು. ಸೊ ಅದ್ರ ಜೊತೆಗೆ ಆರ್ಜೆಯಿಂಗ್ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಅಲ್ಲಿ ನಮ್ಮ ಲೆಫ್ಟ್ ಅಲ್ಲಿ ಆರ್ಜೆಯಿಂಗ್ ಪ್ರಾಕ್ಟೀಸ್ ಮಾಡಕ್ಕೆ ಒಂದಷ್ಟು ಸೌಲಭ್ಯಗಳನ್ನ ಕಲ್ಪಿಸ್ತೀವಿ. ನೀವು ಈ ಕಡೆ ಬಂದ್ರೆ, ಅಂದ್ರೆ ನಾನು ಅಲ್ಲಿ ನಿಂತ್ಕೊಂಡಿದ್ದಲ್ಲ, ಅದೇ ತರ ನೀವು ಅಲ್ಲಿ ನಿಂತ್ಕೊಂಡ್ರೆ ನಿಮ್ಮ ಎದುರುಗಡೆ ಒಂದು ಟೆಲಿಪ್ರಾಂಪ್ಟರ್ ಇರುತ್ತೆ. ಆ ಟೆಲಿಪ್ರಾಂಪ್ಟರ್ ಮೂಲಕ ನಾವು ನ್ಯೂಸ್ ಆಂಕರಿಂಗ್ ನ ಪ್ರಾಕ್ಟೀಸ್ ಮಾಡ್ತೀವಿ. ಟೆಲಿಪ್ರಾಂಪ್ಟರ್ ಅಂದ್ರೆ ಏನು ಅಂತ ನಿಮ್ಗೆ ಪ್ರಶ್ನೆ ಇದ್ರೆ, ನ್ಯೂಸ್ ಆಂಕರ್ಗಳು ಏನು ಓದ್ತಾರೆ ಅದು ಅವ್ರು ಆ ಟೆಲಿಪ್ರಾಂಪ್ಟರ್ ನೋಡ್ಕೊಂಡು ಓದ್ತಿರ್ತಾರೆ. ಬಹಳಷ್ಟು ಜನರಿಗೆ ಅದು ಗೊತ್ತಿರಲ್ಲ. ಸೊ ಇದು ಹಿಂದೆ ಕ್ಯಾಮ್ರಾ ಇರುತ್ತೆ, ಸೊ ಅವ್ರು ಅದನ್ನ ನೋಡ್ಕೊಂಡು ಓದ್ತಿರ್ತಾರೆ. ಸೊ ಹೀಗೆ ಇದು ಒಂದು ಉದಾಹರಣೆ ಮಾತ್ರ. ಹೀಗೆ ಸುಮಾರು ವಿಷಯಗಳನ್ನ ನಾವು ಇಲ್ಲಿ ಕಲಿಸ್ತೀವಿ. ಸೊ ಫೈನಲ್ ಆಗಿ ಹೇಳೋದೇನೆಂದ್ರೆ, Alma Media School ಈಗ 6ನೇ ವರ್ಷ ಕಾಲಿಟ್ಟಿದೆ. ಪ್ರಾಕ್ಟಿಕಲ್ ಜರ್ನಲಿಸಮ್ನ ಕಲಿಸ್ತಾ ಇದೀವಿ ನಾವು. ಇಲ್ಲಿ ಇಂಡಸ್ಟ್ರಿಯಿಂದ ಜನ ಬರ್ತಾರೆ, ಅಂದ್ರೆ ಪ್ರಿಂಟ್ ಮೀಡಿಯಾದಿಂದ, ಟೆಲಿವಿಷನ್ ಮೀಡಿಯಾದಿಂದ, ರೇಡಿಯೋ ಇಂದ, ಡಿಜಿಟಲ್ ಮೀಡಿಯಾದಿಂದ ಬಂದು ಟೀಚ್ ಮಾಡ್ತಾರೆ. ಯಾಕಂದ್ರೆ ನಾವು ಒಂದು ನಮ್ಮ ಇನ್ನೊಂದು ನಂಬಿಕೆ ಏನಂದ್ರೆ, ಯಾರು ಯಾವ ವಿಷಯದಲ್ಲಿ ಪರಿಣಿತಿ ಹೊಂದಿರ್ತಾರೋ ಅವ್ರು ಅದನ್ನೇ ಕಲಿಸ್ಬೇಕು ಅನ್ನೋದು ನಮ್ಮ ಒಂದು ನಂಬಿಕೆ. ಹೀಗಾಗಿ ಎಲ್ಲವನ್ನೂ ನಾನೇ ಕಲಿಸೋದಾಗ್ಲಿ ಅಥವಾ ನಾವೇ ಕಲಿಸೋದಾಗ್ಲಿ ಮಾಡಕ್ ಹೋಗಲ್ಲ. ಎಲ್ಲ ಸ್ಪೆಷಲೈಸ್ಡ್ ವ್ಯಕ್ತಿಗಳು, ರಿಸೋರ್ಸ್ ಪರ್ಸನ್ಗಳು ಬಂದು ಇಲ್ಲಿ ಕಲಿಸ್ತಾರೆ. ತುಂಬಾ ಸಂವಾದಗಳು ಕೂಡ ನಡೀತವೆ. ತುಂಬಾ ಜನ ಸೆಲೆಬ್ರಿಟಿಗಳು ಬಂದು ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕೂಡ ಮಾಡ್ತಾರೆ. ಸೊ ಅದ್ರ ಜೊತೆಗೆ ಇನ್ನೂ ಒಂದು ನಮ್ಮ ವಿಶೇಷ ಅಂದ್ರೆ, ನಾವು 6 ತಿಂಗಳ ಕೋರ್ಸಲ್ಲಿ 3 ತಿಂಗಳು ನಾವು ಕೋರ್ಸ್ ಅನ್ನ ಮಾಡಿದ ಮೇಲೆ 1 ತಿಂಗಳು Gaurish Akki Studio ಜೊತೆನೆ ಅವ್ರು ಕೆಲಸ ಮಾಡ್ತಾರೆ. ಅಲ್ಲಿ ರಿಪೋರ್ಟಿಂಗ್ ಮಾಡುವಂಥದ್ದು, ಅಲ್ಲಿ ಅವರು ಹೊರಗಡೆ ಹೋಗಿ ಶೂಟ್ ಮಾಡುವಂಥದ್ದು, ಇಂಟರ್ವ್ಯೂಗಳು ಮಾಡುವಂಥದ್ದೆಲ್ಲ ಮಾಡ್ತಾರೆ. ಅದಾದ್ಮೇಲೆ 2 ತಿಂಗಳು ಇಂಟರ್ನ್ಶಿಪ್ ಬೇರೆ ಬೇರೆ ಚಾನೆಲ್ಗಳಲ್ಲಿ, ಪೇಪರ್ಗಳಲ್ಲಿ ಹೋಗಿ ಮಾಡ್ತಾರೆ. ಅದಾದ್ಮೇಲೆ ನಾವು ಅವ್ರಿಗೆ ಪ್ಲೇಸ್ಮೆಂಟ್ ಕೂಡ ನಾವು ಹೆಲ್ಪ್ ಮಾಡ್ತೀವಿ. ಸೊ ಇಷ್ಟೆಲ್ಲ ಸೌಲಭ್ಯಗಳನ್ನ ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ನಮ್ಮ ಉದ್ದೇಶ ಏನಂತಂದ್ರೆ 2 ಉದ್ದೇಶ. ಒಂದು ಸರ್ಟಿಫಿಕೇಟ್ ತಗೊಂಡು ಹೋಗುವಂಥದ್ದು ಅನ್ನೋದು ನಮಗೆ ತುಂಬಾ ಮಹತ್ವದ್ದಲ್ಲ. ಒಂದು ಕೋರ್ಸ್ ಮಾಡಿದೀವಿ, ಒಂದು ಎಕ್ಸಾಮಿನೇಷನ್ ಕೊಟ್ಟಿವಿ, ಅದರಲ್ಲಿ ನಿಮ್ಗೆ ಒಂದು 60% ಬಂತು, 80% ಬಂತು ಅನ್ನೋದು ನಮಗೆ ಮಹತ್ವದಲ್ವೇ ಅಲ್ಲ. ಮಹತ್ವದ್ದೇನು ಅಂತಂದ್ರೆ ನೀವೆಷ್ಟು ಕಲಿತ್ರಿ ಅನ್ನೋದು ಮಹತ್ವದ್ದು ಮೊದಲನೇ ಪಾಯಿಂಟ್. ಅಂದ್ರೆ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ನೀವೆಷ್ಟು ನಿಮಗೆ ಗೊತ್ತು ಅನ್ನೋದು ಮುಖ್ಯ. ಮಾರ್ಕ್ಸ್ ಕಾರ್ಡ್ ಎಲ್ಲರೂ ಮಾರ್ಕ್ಸ್ ಮುಖ್ಯ ಅಲ್ಲ, ನಿಮ್ಮ ತಲೆಯಲ್ಲಿರುವಂತಹ ಜ್ಞಾನ ಮುಖ್ಯ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಆ ಜ್ಞಾನಕ್ಕೆ ಪೂರಕವಾಗಿ ಏನೆಲ್ಲ ಸ್ಕಿಲ್ ಸೆಟ್ಗಳನ್ನ ಕಲ್ತಿದ್ದೀರಾ, ಯಾಕಂದ್ರೆ ನಿಮ್ಗೆ ವಿಷಯ ಗೊತ್ತಿರ್ಬೋದು, ಬಟ್ ನಿಮಗೆ ಕೆಲಸ ಮಾಡಕ್ ಬರಲಿಲ್ಲ ಅಂದ್ರೆ ಅದು it's of no use. So ಅದು ಮುಖ್ಯ. ಅದ್ರ ಜೊತೆಗೆ ಇನ್ನೊಂದು ಏನು ಮುಖ್ಯ ಅಂತಂದ್ರೆ, ನಿಮಗೆ ಜಾಬ್ ಸಿಗ್ತಾ ಅನ್ನೋದು ಕೂಡ ಮುಖ್ಯ. ಆ ಒಂದು ಎರಡೂ ವಿಚಾರಗಳನ್ನ ಇಟ್ಕೊಂಡು ನಾವು ನಮ್ಮ ಕೋರ್ಸ್ನ ಡಿಸೈನ್ ಮಾಡಿದೀವಿ. ನಮ್ಮ ಹತ್ರ ಬಂದವ್ರಿಗೆ ಆಲ್ಮೋಸ್ಟ್ 80-90% ವಿದ್ಯಾರ್ಥಿಗಳಿಗೆ ಜಾಬ್ ಸಿಕ್ಬಿಡುತ್ತೆ. ಕೆಲವರಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಕೆಲವರು ಬೇರೆ ಕ್ಷೇತ್ರದಲ್ಲಿ ಹೋಗ್ತಾರೆ, ಹೀಗಾಗುತ್ತೆ. ಸೊ ಹಾಗೆ ಆಲ್ಮಾ ಮೀಡಿಯಾ ಸ್ಕೂಲ್ನ ಯಾಕೆ ಅಂತಂದ್ರೆ, Gaurish Akki Studio ನೀವು ನೋಡಿ ತುಂಬಾ ಇಷ್ಟಪಡ್ತೀರಾ. ಅದ್ರ ಜೊತೆಗೆ ದಯವಿಟ್ಟು ನಮ್ಮ ಆಲ್ಮಾ ಮೀಡಿಯಾ ಸ್ಕೂಲ್ಗೂ ಕೂಡ ನಿಮ್ಮ ಸಹಕಾರ, ಪ್ರೋತ್ಸಾಹ ಇರಲಿ. ಆಲ್ಮಾ ಮೀಡಿಯಾ ಸ್ಕೂಲಿಂದನೇ Gaurish Akki Studio ಶುರುವಾಗಿರೋದು. ಕರ್ನಾಟಕದಿಂದ ಬೇರೆ ಬೇರೆ ಕಡೆಯಿಂದ ವಿದ್ಯಾರ್ಥಿಗಳು ಬರ್ತಾರೆ. ಆದ್ರೂ ಕೂಡ ನಮ್ಮ ತುಂಬಾ ದೊಡ್ಡ ಸಂಸ್ಥೆ ಅಲ್ಲ, ಹೀಗಾಗಿ ನಾವು ಲಕ್ಷಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ನಾವು ಪ್ರಮೋಟ್ ಮಾಡೋಕ್ಕಾಗಲ್ಲ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೂಲಕನೇ ಪ್ರಮೋಷನ್ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಅದು ನಿಮಗೆ ತಲುಪಿದ್ರೆ ನಿಮ್ಮ ಮೂಲಕ ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳಿಗೆ, ಆಸಕ್ತ ವಿದ್ಯಾರ್ಥಿಗಳಿಗೆ ತಲುಪುತ್ತೆ ಅನ್ನೋದು ನಮ್ಮ ಒಂದು ಉದ್ದೇಶ.
ಇನ್ನು ಯಾರು ಬರ್ಬೋದು ಅಂತಂದ್ರೆ ಇದನ್ನ PUC ಮುಗಿಸಿರುವ ಯಾರೇ ಆಗಲಿ ಬರ್ಬೋದು. ಮಿನಿಮಮ್ ಕ್ವಾಲಿಫಿಕೇಶನ್ is PUC ಅಥವಾ ಈಕ್ವಲೆಂಟ್. ನಿಮಗೆ ಡಿಗ್ರಿ ಆದ್ರೂ ಓಕೆ, ಆಗದೆ ಇದ್ರೂ ತೊಂದರೆ ಇಲ್ಲ. ಆಮೇಲೆ ಇನ್ನೊಂದೇನಂದ್ರೆ ನಿಮ್ಗೆ ಕನ್ನಡ ಚೆನ್ನಾಗಿ ಬರೆಯೋಕೆ, ಮಾತಾಡೋಕ್ಕೆ, ಓದಕ್ಕೆ ಬರಬೇಕು. ಇಂಗ್ಲಿಷ್ ಅರ್ಥ ಮಾಡ್ಕೊಳ್ಳುವಂಥ, ಓದಿದ್ರೆ ಅರ್ಥ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಇರಬೇಕು. ಕರೆಂಟ್ ಅಫೇರ್ಸ್ ಅಲ್ಲಿ ನಿಮಗೆ ಇಂಟ್ರೆಸ್ಟ್ ಇರಬೇಕು. ಮುಖ್ಯವಾಗಿ ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಇರಬೇಕು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆಸಕ್ತಿ ಇರಬೇಕು. ಅಂಥವ್ರು ಮಾತ್ರ ಒಳ್ಳೆ ಪತ್ರಕರ್ತರಾಗಕ್ಕೆ ಸಾಧ್ಯ. ಸೊ ಅಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ, 6 ತಿಂಗಳ ಬ್ಯಾಚ್. ಸೊ ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಏನಾದರೂ ಪ್ರಶ್ನೆಗಳಿದ್ರೆ, ನಿಮಗೆ ಡೌಟ್ ಇದ್ರೆ ನಮ್ಮ ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಪ್ರೊಫೆಸರ್ ಅಕ್ಷಯ್ ಅವ್ರ ನಂಬರ್ ಇರುತ್ತೆ, ಅವ್ರಿಗಾದ್ರೂ ನೀವು ಕಾಲ್ ಮಾಡ್ಬೋದು. ಇಲ್ಲಾಂದ್ರೆ ಅವ್ರು ಮೆಸೇಜ್ ಮಾಡಿದ್ರೆ ನಿಮ್ಗೆ ಒಂದಷ್ಟು ಡೀಟೇಲ್ಸ್ ಬರುತ್ತೆ. ನಮ್ಮ ವಿಡಿಯೋಗಳ ಲಿಂಕ್ಗಳಿರ್ತವೆ, ಅದನ್ನೆಲ್ಲವನ್ನು ನೀವು ನೋಡಬಹುದು. ಸೊ ಅಷ್ಟು ಹೇಳ್ತಾ ಈವರೆಗೆ ಕೊಟ್ಟಂತ ಪ್ರೋತ್ಸಾಹ ಇನ್ನು ಮುಂದೆ ಕೂಡ Alma Media Schoolಗೆ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೋಡ್ತಾ ಇರಿ Gaurish Akki Studio ಮತ್ತು ನಮ್ಮ ಪ್ರಮೋಟ್ ಮಾಡ್ತಾ ಇರಿ ನಮ್ಮ Alma Media Schoolನ ಆಸಕ್ತ ವಿದ್ಯಾರ್ಥಿಗಳೊಂದಿಗೆ. ನಮಸ್ಕಾರ.